ಹೆಂಗಿದಿ ಸೀತಾ, ಚೆನ್ನಾಗಿದೀಯಾ? ಉಂಕನವ, ನಾನು ಚೆನ್ನಾಗಿದ್ದೀನಿ. ನೀನು ಹೆಂಗಿದೀಯವ? ಕರ್ಕ ಬರುವೆ ಅವ್ರನ್ನೂ, ಪುಟ್ಟಿ ತಿಮ್ಮ ಆಮೇಲೆ ಕಾವೇರಿ ಎಲ್ಲರನ್ನೂ ಕರ್ಕ ಬರುವೆ. ಹೆಂಗಿದ್ರು ಬ್ಯಾಸ್ಗೆ ರಜೆ ಕೊಟ್ಟಿದ್ರಲ್ಲ ಅವ್ರಿಗೆ, ಕರ್ಕ ಬಂದಿದ್ರೆಲ್ಲ ನಾಲ್ಕು ಸೇರ್ಸ್ಕೊತಿದ್ದಿಲ್ವ? ಹೇಳ್ದೆ ಕರ್ಕ ಬವ್ವ ಇಲ್ಲಿಗೆ, ಇಲ್ಲಿ ಇರ್ಸ್ಕೊತೀನಿ ಅಂತ. ನೀನು ನೋಡಿದ್ರೆ ಏ ಬೇಡಕ ಸುಮ್ಮನಿರು, ಅವರು ಭಾರಿ ಚೆಂಗ್ಳು ಆಟ್ಗುಳಿ ಐಕ್ಳು, ಬೇಡಕತೆ ಸುಮ್ಮನಿರು. ನೀನು ಯಾವ್ದಕ್ಕೆ ಹಂಗೆ ತಲೆ ಕೆಡ್ಸ್ಕೊಂಡು? ನೀನೇನು ಮಗ ಹೆಂಗೆ ಅತ್ತೆ ಮಾವ ಆಮೇಲೆ ಇವ್ರು ನಿಮ್ಮ ನಾದ್ನಿ ಎಲ್ಲ ಹೆಂಗೆ? ಹೊಂದಾಣಿಕೆ ಹೋಯ್ತಾ ತಾನೆ ನೀನು? ಏನು ತೊಂದರೆ ಇಲ್ಲ ತಾನೇ? ಏ, ಇಲ್ಲ ಕಣವ, ಏನು ತೊಂದರೆ ಇಲ್ಲ. ಅವ್ರು ಹೇಳಿರೋದ ಮಾಡಿಬಿಟ್ರೆ ಇನ್ನೇನು ಇಲ್ಲ ಕಣವ. ಸುಮ್ಮನೆ ಅವರು ಸುಮ್ಮನೆ ಹೇಳ್ಬಾರ್ದು, ಏನು ತೊಂದರೆ ಕೊಡೋಕಿಲ್ಲ ಕಣವ. ಆರಾಮಾಗಿ ಚೆನ್ನಾಗಿವ್ನಿ. ನಾನು ಏನು ಅನ್ಕೊಬಿಟ್ಟೆ, ಅತ್ತೆ ಮಾವದಿರು ಹಂಗೆ ಹಿಂಗೆ ಹಂಗಿರ್ತಾರೆ ಹಿಂಗಿರ್ತಾರೆ, ಆಮೇಲೆ ಬಾರಿಯ ಎದುರಿಸ್ಕೊತಾರೆ ಹಂಗೆ ಹಿಂಗೆ ಅಂತ ನಾನು ಏನೇನು ಅನ್ಕೊಬಿಟ್ಟಿದ್ದೆ. ಇವರು ಹಂಗೆ ನೋಡ್ಕೊಳಕ್ಕಿಲ್ಲ ಕಣವ, ಭಾರಿ ಚೆನ್ನಾಗಿ ನೋಡ್ಕೊತಾರೆ. ಬೆಳಗ್ಗೆ ಹೊತ್ತು ಕೆಲಸ ಆಯ್ತದೆ ಅಷ್ಟೇ, ಒಂದು ಸ್ವಲ್ಪ ಹೊತ್ತು ಏನೋ ಮಧ್ಯಾಹ್ನ ಹೊತ್ತು ಸುಮ್ಮನೆ ಆರಾಮು ಅತ್ತೆ ಮಾವ. ಆಮೇಲೆ ನಿನ್ನ ಅಳಿಯ ಎಲ್ಲ ಹೊಲದಿಂದ ಬರೋ ಗಂಟೆ ಏನು ಕೆಲಸ ಇರೋಕ್ಕಿಲ್ಲ. ಫೋನ್ಗೆ ನೋಡ್ಕೊಂಡು ಟಿ ವಿ ನೋಡ್ಕೊತಿರ್ತೀನಿ. ಆಮೇಲೆ ಸಣ್ಣ ಪುಟ್ಟ ಕೆಲಸ ಕೆಲಸ ಇದ್ರೆ ಮಾಡ್ಕೊತಿರ್ತೀನಿ ಕಣವ ಅಷ್ಟೇ, ಇನ್ನೇನು ತೊಂದರೆ ಇಲ್ಲ ಕತೆ. ನೀನು ಹೆಂಗಿದ್ದೀ, ಅಪ್ಪ ಹೆಂಗಿದ್ದದು, ಆಮೇಲೆ ಕಾವೇರಿ ಪುಟ್ಟಿ ತಿಮ್ಮ ಎಲ್ಲ ಹೆಂಗಿದ್ರು, ಚೆನ್ನಾಗಿದ್ದಾರವ? ಉಂಕನ್ ಮಗ ಎಲ್ಲ ಚೆನ್ನಾಗವ್ರೆ, ಚಂದಗಾನಾಗವ್ರೆ. ನಿಂದ ಯೋಚನೆ ಆಗ್ಬಿಟ್ಟಿತ್ತು, ಹೆಂಗಿದ್ದಾಳೋ ಕಣೆ ಒಂದು ನೋಡಬೇಕು ಅಂತ. ಅದಕ್ಕೆ ಎತ್ತಾಳು ಹೆಂಗಿರೋ ಹಬ್ಬ ಅದೆಲ್ಲ ಹೇಳ್ಬಿಟ್ಟು ಹೋಗಕ್ಕಾಯ್ತದೆ ಅಂದ್ಬಿಟ್ಟು ಹಂಗೆ ಬಂದೆ. ಹ್ಞೂ ನಿಮ್ಮ ಅತ್ತೆನೂ ಕಾಣ್ತಾ ಇಲ್ವಲ್ಲ, ಎಲ್ಲೋಯ್ತು? ಏ ಆಗಲೇ ಕೂಗುದ್ರ? ನಾನು ಅಲ್ಲೇ ಇದ್ದೆ ರೂಮಲ್ಲೇ ಕೂತಿದ್ದೆ. ಇಲ್ಲ ಎತ್ತಾಗ ಹೋಗೋರೆ ತೋಳು ಬರ್ತಾರೆ, ಊಟ ಮಾಡು ಅಂದ್ರೆ ಬೇಡ ಅಂತ ಕೂತಿದ್ದಿಲ್ಲ ನೀನಂತುವೆ. ಏ, ಇಲ್ಲ ಕಣ್ಮಗ, ಊಟ ಗೀಟ ಏನು ಬೇಡ ಕತೆ, ಬರೋ ಎಲ್ಲ ಮಾಡ್ಕೊ ಬಂದೆ. ಹೇಳ್ಬಿಟ್ಟು ಹೊಂಟೋಗ್ಬಿಡದ ಅಂದ್ಬಿಟ್ಟಂಗೆ ಬಂದೆ. ಇಲ್ಲಿ ನೋಡ್ರೆ ಯಾರೂ ಇಲ್ಲ. ಹೇಳ್ತೀನಿ ನಿಮ್ಮ ಅತ್ತೆ ಮಾವಾಗ ಎಲ್ಲರಿಗೂ ಬನ್ನಿ ಅಂತ ಕರಿತೀನಿ. ಅವ್ನು ನೋಡದ ಬಂದರು ಬರೋಕಿಲ್ವೋ ಗೊತ್ತಿಲ್ಲ, ಕರಿ ಅಂತ ಕರಿತೀನಿ. ಅರೆ ನೀನು ಮಾತ್ರ ಬಾ ಬಂದ್ಬಿಡು. ಹಾಂ ಸರಿ ಕತೆ, ಅತ್ತೆ ಅತ್ತೆ ಮಾವನಿಗೂ ಹೇಳು. ನೋಡದ ಏನಂದರು. ಅತ್ತೆ ಮಾವದಿರಲಿ ಹೆಂಗೆ ನಿನ್ನ ಗಂಡ ಹೆಂಗೆ, ಏನಾರುವೆ ಮಾತು ಗೀತು ಜಗಳ ಕಲ ಅಂಥದ್ದು ಏನಾರುವೆ? ಇಲ್ಲ ಇಲ್ಲ ಕಣವ, ನಂಗೇನೂ ಇಲ್ಲ. ನೀನೇ ನೋಡಿದ್ದೀರ ಅವ್ರನ್ನ, ನಿನ್ನ ನಿನಗೆ ಗೊತ್ತು ನನಗೆ ಅಂತ ಹೇಳ್ಬೇಕು ಅಂದರೆ ಏನೂ ಇಲ್ಲ, ಅವ್ರದ್ದೇನು ತೊಂದರೆ ಇಲ್ಲ ಕಣವ. ಅವ್ರ ಪಾಡ್ಗೆ ಅವ್ರು ಇರ್ತಾರೆ. ಮಾಮೂಲಿ ಏನಾದ್ರು ಕೆಲಸ ಕೆಲಸ ಮಾಡ್ಕೊಡ್ತೀರಿ, ಹೊಲಕ್ಕೆ ಹೋಯ್ತಾರಲ್ಲ, ಊಟ ಗೀಟ ಎಲ್ಲ ಅಡುಗೆ ಮಾಡ್ಕೊಡ್ತೀನಿ, ಊಟ ತಕೊ ಹೋಯ್ತಾರೆ. ನನಗೂ ಅಷ್ಟೇ, ಅದನ್ನೇ ಮಾಡು ಇದನ್ನೇ ಮಾಡು ಅಂತ ಏನು ಹಿಂಸೆ ಮಾಡೋಕ್ಕಿಲ್ಲ. ಅತ್ತೆ ಏನು ಹೇಳ್ತಾರೆ ಎಲ್ಲ ಹ್ಞೂ ಅನ್ಕ ಸುಮ್ಮನೆ ಇರ್ತಾರೆ ಅಷ್ಟೇ. ನಾನು ಸುಮ್ಮನೆ ಏನುವೇ ಅದಿದು ಮಾತಾಡೋಕೆ ಹೋಯ್ಕಿಲ್ಲ. ನನ್ನ ಪಾಡಿಗೆ ನಾನು ಇದ್ದು ಬಿಡ್ತೀನಿ. ಏನಾದ್ರು ಬೇಕಾರೆ ಕೇಳ್ತಾರೆ ಅವರು ಕೊಡ್ತೀನಿ, ಏನಾದ್ರು ಬೇಕಾರೆ ಕೆಲಸ ಕೆಲಸ ಮಾಡ್ಕೊಡ್ತೀನಿ ಅಷ್ಟೇ ಕಣವ. ಸರಿ ಕತೆ, ಅಚ್ಚುಕಟ್ಟಾಗಿ ನೋಡ್ಕೊ ಅತ್ತೆ ಮಾವನ ಗಂಡನ್ನೆಲ್ಲಾರ್ನೂ. ಸುಮ್ಮನೆ ನಿನ್ನ ಪಾಡಿಗೆ ನೀನು ಇರಬೇಡ, ಏನು ಎತ್ತ ಕಷ್ಟ ಸುಖ ಏನು ಎತ್ತ ಅಂತ ವಿಚಾರಿಸು. ಆಮೇಲೆ ಏನೇನು ಬೇಕಾಯ್ತದೆ ಕೊಡೋದು ಮುಟ್ಟೋದು ಹಾಗೆಲ್ಲ ಮಾಡು. ನಿನ್ನ ಪಾಡಿಗೆ ನೀನು ಕೂತ್ಕೊಬಿಟ್ರೆ ಒಂದೇ ಸಮಕ್ಕಿದ್ದದ ಯಾವಾಗಲೂ ಮನ್ಸಿನ ಬುದ್ಧಿ ಯಾವಾಗಲೂ ಒಂದೇ ಸಮ ಇರೋಕ್ಕಾಗದ, ಕಷ್ಟ ಸುಖ ಆಯ್ತದೆ. ಗಂಡನಿಗೆ ಸುಖಕ್ಕಿಂತ ಕಷ್ಟದಲ್ಲಿ ಹಂಚ್ಕೋಬೇಕು. ಆಗ ಹೆಡ್ತಿ ಆದವ್ರಿಗೆ ಒಂದು ಮರ್ಯಾದೆ ಬೆಲೆ ಹೆಡ್ತಿಯನ್ನ ಪದಕ್ಕೂ ಅರ್ಥ ಆಯ್ತಾ ಮಗ? ಕಷ್ಟದಲ್ಲಿ ಭಾಗಿಯಾಗಬೇಕು ಕಣವ. ಸುಖದಲ್ಲಿ ಏನು ಹಣ ಕಾಸು ದುಡ್ಡು ಅಂತ ಎಲ್ಲರೂ ಭಾಗಿಯಾಯ್ತಾರೆ, ಅದೇನು ಲೆಕ್ಕಕ್ಕೆ ಬರೋಕ್ಕಿಲ್ಲ. ಈ ಕಾಲದಲ್ಲಿ ಕಷ್ಟಕ್ಕೆ ಯಾರಾಯ್ತಾರೆ ಅದು ಮುಖ್ಯ. ಮುಖ್ಯವಾಗಿ ಹೆಡ್ತಿರು ಹೆಡ್ತೀರು ಕಷ್ಟಕ್ಕೂ ಆಗ್ಬೇಕು, ಸುಖಕ್ಕೂ ಆಗಬೇಕು. ಅಚ್ಚುಕಟ್ಟಾಗಿ ನೋಡ್ಕೊ. ಇನ್ನು ಯಾರಿದ್ದರು ನಿಮ್ಮ ಅತ್ತೆ ಮಾವನು ಅಚ್ಚುಕಟ್ಟಾಗಿ ನೋಡ್ಕೊ. ಹಿಂದೆ ಮುಂದೆ ಮಕ್ಕಳು ವೈಕ್ಳಿದ್ದಾವ, ಇರೋನೊಬ್ಬ ಏನೋ ಒಬ್ಬಳು ಮಗಳು. ಅವ್ರೇನು ಬಂದು ಕಾಟ ಗೀಟ ಕೊಡೋಕಿಲ್ಲ. ಮಾಲಿನ ಬಗ್ಗೆ ನಂಗೆ ಗೊತ್ತಲ್ಲ, ನೋಡಿಯವನಲ್ಲ. ಹಾಂ, ಒಳ್ಳೆ ಅತ್ತೆ ಮಾವ, ಒಳ್ಳೆ ಜೀವನ ಸಿಕ್ಕದೆ, ಆರಾಮಾಗಿ ಅಚ್ಚುಕಟ್ಟಾಗಿ ಅನುಭವಿಸು ಆಯಿತಾ? ಸುಮ್ಮನೆ ಅದು ಇದು ತಲೆಗೆ ಹಾಕಬೇಡ. ಈ ಬಂದಾಗಲೆಲ್ಲ ಹೇಳೋದು ಒಂದೇ ಮಾತು, ಅಕ್ಕಪಕ್ಕದವ್ರ ಜೊತೆಗೆ ಮಾತು ಹೋಗ್ಬೇಡ, ಅವ್ರ ಮಾತು ಕೇಳ್ಕೊಂಡು ಕೂತ್ಕೋಬೇಡ ನೀನು. ನಿನ್ನ ಬುದ್ಧಿಯ ನಿನ್ನ ಕೈಲಿರಲಿ, ನಿನ್ನ ಬುದ್ಧಿ ಅವ್ರ ಇವ್ರ ಕೈ ಕೊಡಕ್ಕೆ ಹೋಗ್ಬೇಡ. ಅವ್ವ, ನನ್ನ ಬಗ್ಗೆ ನಿನಗೆ ಚೆನ್ನಾಗಿ ಗೊತ್ತು. ನಾನು ಇಲ್ಲಿ ಹೋದನು ಹೊಟ್ಟಿಲಿದ್ದಾಗಲೂ ಯಾರ ಟೀಕರು ಹೋಯ್ತಿದ್ದ ಏನೂ ಇಲ್ಲ ತಾನೇ. ಈಗೇನು ಓದನವ ಇಲ್ಲಕಂತಕೋ. ನಾನು ಎಲ್ಲಿಗೂ ಹಂಗೆ ಒಯ್ಕಿಲ್ಲ, ಇಲ್ಲೂ ಅಷ್ಟೇ ಅಲ್ಲೂ ಅಷ್ಟೇ. ನನ್ನ ಕೆಲಸ ಆಯಿತು, ಕೆಲಸ ಇಲ್ಲ ಅಂದರೆ ಮನೇಲಿ ಇರ್ತೀನಿ, ಕೆಲಸ ಇದ್ದರೆ ಮಾಡ್ತೀನಿ ಅಷ್ಟೇ. ನಾನು ಎಷ್ಟು ದಿವಸ ಆಗೋದಲ್ಲ ಮದುವೆಗೆ, ನನಗೂ ಯಾರು ಪರಿಚಯ ಇಲ್ಲ ಕಣವ ಇಲ್ಲವೇ. ಇದ್ದರೆ ಕಿವಿಡಮ್ಮನ ಮನೆಯವರು ಅಷ್ಟೇ. ಅವ್ರು ಬಿಟ್ರೆ ಏನೋ ಆಳ್ಗೆಲ್ಲ ಇಸ್ಕೊಳಕ್ ಬರ್ತಾರೆ, ಅವ್ರು ಬಂದಾಗ ಒಂದ್ಸತಿ ಮಾತಾಡ್ತೀನಿ ಅಷ್ಟೇ, ಊಟ ಆಯ್ತಾ ತಿಂಡಿ ಆಯ್ತಾ ಅಂತ ಅಷ್ಟೇ. ಸರಿ ಕತೆ, ಮನೆ ವಿಚಾರ ಏನು ಹೇಳಕ್ಕೆ ಹೋಗ್ಬೇಡ ಅವ್ರ ಜೊತೆ. ಸರಿ ಇರೋಕಿಲ್ಲ ಈ ಕಾಲದಲ್ಲಿ ಮನ್ಮುರ್ಕಿರು ಅದನ್ನೇ ಕಾಯ್ಕ ಕೂತಿರ್ತಾರೆ. ನಿಮ್ಮ ಅತ್ತೆ ವಿಚಾರ ಆಗಲಿ, ಮಾವನ ವಿಚಾರ ಆಗಲಿ, ಗಂಡನ ವಿಚಾರ ಆಗಲಿ, ಒಂಚೂರು ಬಿಟ್ಕೊಡಕ್ಕೆ ಹೋಗ್ಬೇಡ. ನಿನ್ನ ಅಮ್ಮಯ್ಯ ನನ್ನ ಮಗಳು ಹೆಂಗೋ ನೆಮ್ಮದಿಗಳು ಅನ್ಕೋತೀನಿ. ಬಂದು ಬಂದಾಗಲೆಲ್ಲ ಒಯ್ದು ನೀಡಿ ತಲೆ ನೋಯಿಸ್ತದಲ್ಲ ಅಂತ ಅನ್ಕೋಬೇಡ ನಿನ್ನ ತಮ್ಮಯ್ಯ. ನೀನು ಚೆನ್ನಾಗಿದ್ರೆ ಕಣವ ನಾವು ಚೆನ್ನಾಗಿರೋದು, ಮಗಳು ಚೆನ್ನಾಗಿರ್ಲಿ ಅಂತ ಮದುವೆ ಮಾಡ್ಕೊಟ್ಟಿವಿ, ಅರ್ಥ ಆಯ್ತಾ? ಅಚ್ಚುಕಟ್ಟಾಗಿರೋ ನೀನು. ಸರಿ ಕತ್ಬಿಡವ, ನೀನು ಯಾರಿಗೆ ಹೇಳಿ ನನಗೆ ಹೇಳೋದು ಒಳ್ಳೇದು ತಾನೆ ನೀನು ಹೇಳೋದು. ಸರಿ ಕತ್ಬಿಡು. ಮತ್ತೆ ಇನ್ನೇನವ ಬಾವ ಚೂರು ಪಟ್ಕೊಂಡು. ಏ ಸರಿ ತಾಳು, ಆಮೇಲೆ ನೀವು ಅತ್ತೆಗಿತ್ತೆ ಬಂದ್ಬಿಡ್ಲಿ, ಆಮೇಲೆ ಉಣ್ತೀನಂತೆ. ಏ ಬವ್ವ ಅವ್ರು ಏನಂದರು, ಬಾ ಊಟ ಮಾಡು ಬಾ. ಇಲ್ಲಕ್ಕ ಸುಮ್ಮನಿರು. ಅಲ್ಲ ನೀನು ನೋಡಿದ ತಕ್ಷಣ ಹೊಟ್ಟೆನೆ ತುಂಬ್ಕತ್ತು, ಇನ್ಯಾವ ಹೊಟ್ಟೆ ಹಸ್ತದು, ಇಷ್ಟು ಹಿಂಸೆ ಮಾಡ್ತಿದ್ಯಲ್ಲ, ಅದಕ್ಕೆ ಕತೆ ಉಣ್ತೀನಿ ಅಂದಿದ್ದು. ಬೇಡಕ ಸುಮ್ಮನಿರು, ನೀನು ನೋಡಿದ ತಕ್ಷಣ ಹೊಟ್ಟೆ ಗಿಟ್ಟೆ ಹಸಿ ಎಲ್ಲ ಹೋಯ್ತು ಕತೆ. ನಾನು ಹೊಟ್ಟೆನೆ ತುಂಬ್ಕತ್ತು ನನಗೆ. ಇನ್ನೇನು ಭಾರಿ ಚೆನ್ನಾಗಿ ಕಾಣ್ತಿದ್ದೆ ಲಕ್ಷಣವಾಗಿ. ಎಲ್ಲ ವಾಲಿಗೆಲ್ಲ ಏನು ಇಟ್ಕೊಂಡಿಲ್ಲ, ಏ ನೀರು ಇಕ್ಕ ಬಂದಲ್ಲ ಹಳ್ಳೆಯ ಕಳೆದು ಮಡಗೀನಿ, ಆಮೇಲೆ ಹೋಗಿ ಇಕ್ಕಬತ್ತೀನಿ ತಾಳು. ಏನು ಮಗ ಅದೇ ಕುಳ್ಳನ್ಗೂ ಸರಿತಿಲ್ವಂತಲ್ಲ? ಅಯ್ಯೋ ಅದೇ ಒಂದು ದೊಡ್ಡ ಕತೆ ಕಣವ. ಕುಳ್ಳು ಹೇಳುದ್ನಲ್ಲ ನಿನಗೆ ಯಾವತ್ತು ಕುಳ್ಳಣ್ಣನಿಗೂ ಸರಿಲ್ಲ ಅಂತ. ಕುಳ್ಳಣ್ಣವರು ಸಿಟಿಗೆ ಹೋಯ್ತಿದ್ರಂತೆ ಸಾಮಾನು ತರಕ್ಕೆ. ಯಾರೋ ಆಟೋದನ್ನು ಗುದ್ದಿಸ್ಬಿಟ್ಟು ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ರು. ಒಂದು ವಾರ ಒಂದು ಹದಿನೈದು ದಿವಸನೇ ಆಗಿತ್ತೇನೋ. ಆಗ ದಿನಕ್ಕೆ ಹತ್ತು ಸಾವಿರ ಹದಿನೈದು ಸಾವಿರ ಇಸ್ಕೊತಿದ್ರಂತೆ ಡಾಕ್ಟ್ರುಗಳು. ಏನೇ ಮಗ ಹತ್ತು ಹದಿನೈದು ಸಾವಿರ ನಮ್ಮಂಥವ್ರು ಎಲ್ಲಿ ಮಗ ತರಕದದು? ಅಲ್ಲ ಹುಷಾರ ಪಸರಕ್ಕೆ ಹೋಗ್ಬೇಕು ತಾನೇ. ಏ ಇಲ್ಲ ಕುಳ್ಳಣ್ಣ ಅಂತಿತ್ತು, ಇಲ್ಲ ನಾನು ಹುಷಾರಾಗಿ ನಿಧಾನಕ್ಕೆ ಹೋಗಿದ್ದು ಅಂತ. ಕುಳ್ಳಣ್ಣ ಕೂಟ್ ಓಡ್ಸೋದು ನೋಡಿ ಇವನಿಲ್ಲ, ಬಾರಿ ನಿಧಾನವಾಗಿ ಓಡಿಸ್ತದೆ, ಜೋರಾಗಿ ಓಡ್ಸೋಕ್ಕಿಲ್ಲ. ಅವನೇನೋ ಬಂದು ಗುದ್ಬಿಟ್ಟವನೇ, ಅದು ಗೌರ್ಮೆಂಟಲ್ಲಿ ಮತ್ತೆ ಪ್ರೈವೇಟ್ ಅಂತೆ, ಅದಕ್ಕೆ ಅಷ್ಟಾಯ್ತಂತೆ. ಆಗ ಕಾಸು ಇದ್ದಿದ್ದಿಲ್ಲ ಪಾಪ, ಕಾಸು ಅಂದರೆ ಅವ್ರಿಗೂ ಕಷ್ಟ ಅಲ್ವಾ. ಆಗ ಅತ್ತೆದು ಒಂದು ಮಾಂಗಲ್ಯ ಸರ ಇತ್ತು, ಅದನ್ನ ಮಡಗ್ಬಿಟ್ಟವ್ರೆ. ಮಡಗ್ಬಿಟ್ಟು ಹಾಸಿಗೆ ಆಸ್ಪತ್ರೆಗೆ ಹೆಂಗೋ ದುಡ್ಡು ಕಟ್ಟಿ ಮಾಡವ್ರೆ, ಆಮೇಲೆ ಸಾಲ ಗೀಲ ಎಲ್ಲ ಮಾಡವ್ರೆ. ಹ್ಞೂ ಈಗ ಹೆಂಗೋ ಪರವಾಗಿಲ್ಲ, ವಾಸಿ ಆಗದೆ.
ಹ್ಞೂ ತಾಳು ನೋಡ್ಕೊ ಬಂದ್ಬಿಡ್ತೀನಿ ಮಗ, ಮಾತಾಡ್ಸ್ಕೊಂಡು ಬಂದ್ಬಿಡ್ತೀನಿ. ಆ, ಇರು. ಈ ಕುಳ್ಳಣ ಈಗ ಚೆನ್ನಾಗತ್ತೆ ಕತೆ. ಊಟ ಮಾಡ್ಕೊ ಹೋಗು ಬೈರಿಯವ ಒಂಚೂರ. ಇಲ್ಲ ಕತ್ತಿರವ ಮಗ, ಇರು. ಹುಷಾರಿಲ್ಲ, ಆಗ ಬರೋಕ್ಕೆ ಆಗ್ಲಿಲ್ಲ, ಕೆಲ್ಸಕ್ಕೆ ಒಪ್ಕೊಬಿಟ್ಟಿದೆ. ನಮ್ಮ ಕಷ್ಟನೂ ಇರ್ತದಲ್ಲ, ಬೇಜಾರಾಯ್ತಿತ್ತು ಬಾರಿಯ. ಹೋಗ್ಬೇಕಾಯ್ತಲ್ಲ ಅಂತಂದ್ರೆ ಆಗ್ನೇ ಇಲ್ಲ, ಗೊತ್ತಾಗ್ಬಿಡ್ತಿತ್ತು. ಇನ್ನು ಸಂಜೆ ಹೊತ್ತು ನಿಮ್ಮ ಅಪ್ಪನ ಕುಡ್ಕೊಂಡು ಕಾಟ ಕಟ್ಕೊಂಡು ಬರೋಕ್ಕಾಗ್ತದ ಇಲ್ಲಿಗೆ? ಎಲ್ಲಿಗೆ ಸುತ್ತಕ್ಕೆ ಹೋಗಿದೆ ಹಂಗೆ ಹಿಂಗೆ ಅಂತ ಅರ್ಚಾಡ್ತಾನೆ ಕಿರ್ಚಾಡ್ತಾನೆ ನಿಮ್ಮಪ್ಪ. ಅದಕ್ಕೆ ಏನು ಮಾಡೋದು, ಮಗಳು ಮಕ್ಕಳು ಮದುವೆ ಆಗಿದ್ರು ನಮ್ಮ ಕಾಟ ತಪ್ಪಿದ್ದಲ್ಲ. ಅದಕ್ಕೆ ಹೋಯ್ತೀನಲ್ಲ ಆಗ ನೋಡೋಕ್ಕಾಯ್ತದೆ ಅಂತ ಸುಮ್ಮನೆ ಅದೇ. ಎಲ್ಲಿ ಬೇಜಾರು ಮಾಡ್ಕೊಂಡಾರೋ ಏನೋ ಕಾಣೆಯ. ಏ, ಅವ್ರೇನು ಬೇಜಾರು ಮಾಡ್ಕೊಳಕ್ಕಿರಕತ್ತೆ, ನೀ ತಲೆ ಕೆಡ್ಸ್ಕೊಬೇಡ ಬಿಡು. ಯಾತಿಕಂಗೆ ಬೇಜಾರು ಮಾಡ್ಕೊಂಡು ಹೋಗ ತಗೋ. ಸೀರೆ ತಂದಿನಿ ಹಬ್ಬಕ್ಕೆ, ತಗೋ, ಹೆಂಗಿರೋದು ನೋಡು, ಇಷ್ಟ ಆಯ್ತಾ? ಹೋಗ. ಏ ನಿನಗೂ ಬುದ್ಧಿ ಇಲ್ಲ ಕಣ್ ತಗೋ, ಕಾಸನ್ನೆಲ್ಲ ಖರ್ಚು ಮಾಡ್ಕೊಂಡು ಅದೇ ಯಾಕೆ ತರಕ್ಕೆ ಹೋಗಿದ್ದೀನಿ ನೀನು? ಇಲ್ಲೆಯಾ ಅಮ್ಮ ಕಿವುಡಮ್ಮ ಅದಲ್ಲ, ಎಲ್ಲರಿಗೂ ಸೀರೆ ತಂದು ಕೊಟ್ಟದೆ ಆಲೆಯ. ನೀನು ನೋಡ್ರಿ ಇನ್ನೊಂದು ಸ್ವಲ್ಪ ಬೇರೆ ಏನಕ್ಕೆ ತರಕ್ಕೆ ಹೋಗಿದ್ದೀನಿ ನೀನು? ಸರಿ ಎಷ್ಟಾಯ್ತು? ಎಷ್ಟಾರುವಾಗಲೂ ನೀನು ಯಾಕೆ ತಲೆ ಕೆಡಿಸ್ಕೊಂಡು? ಹಚ್ಕಟಾಗಿ ರೌಗಿಕೆ ಹೊಲ್ಸ್ಕೊಂಡು ಉಟ್ಕೊಳ್ಳೋದು ಕಲಿ. ರೌಕಿನ ಹೊಲ್ಸ್ಕೊ ಬಂದಿನಿ ಕಣ್ ಮಗ. ಅದೇಯಾ ಕಾವೇರಿ ಬಟ್ಟೆ ಹೊಲಿಯಕ್ಕೆ ಹೋಗಿತ್ತಿಲ್ವಾ, ಅಚ್ಚುಕಟ್ಟಾಗಿ ರೌಕಿ ಹೊಲಿಯೋದು ಅಂದ್ಕೊಂಡವಳೆ, ಹೊಲ್ಸ್ಕೊ ಬಂದಿನಿ. ಇಟ್ಕೊಂಡು ನೋಡು ಹೆಂಗಿರೋದು ಅಂತ. ಅವ್ವ ಹಂಗಾರೆ ಕಾವೇರಿ ಈಗ ಏನು ಮಾಡೋಡು? ಏನೋ ಬಟ್ಟೆ ಏನಾರು ಹೊಲ್ದಲ್ಲ? ಅಯ್ಯೋ ಇಲ್ಲ ಕಣ್ಮಗ, ಇನ್ನೂ ಹೊಲ್ದಿಲ್ಲ. ಆ, ಈಗ ಕರೀತಾವಳೆ. ಬೇರೆಯವ್ರಿಗೆ ಹೊಸಿ ಅಚ್ಚುಕಟ್ಟಾಗಿ ಹೊಲ್ದಿ ಹೊಲ್ದಿ ಪಾಠ ಆದಮೇಲೆ ಆಮೇಲೆ ಹೊಲ್ಕೊಡಕ್ಕಾಯ್ತದೆ. ಇಲ್ಲ ಅದು ಹೆಚ್ಚು ಕಡಿಮೆ ಆದ್ರೆ ಬಿಟ್ಟಾರ. ಈಗ ಕಲ್ತವಳೆ, ಅದನ್ನ ಹೊಸಿ ಅಭ್ಯಾಸ ಆಗಲಿ ಅಂದ್ಬಿಟ್ಟು ಸಣ್ಣ ಪುಟ್ಟ ಹೊಲಿತಾಳೆ. ನನಗೆಲ್ಲ ಸುಮಾರು ಹಳೆ ಸೀರೆಗಳಿದ್ವಲ್ಲ, ಅದೇ ಕಲ್ತ್ಕೊಳ್ಳೋದು ಮಾಡೋದು ಹಂಗೆಲ್ಲ ಮಾಡ್ತಾವಳೆ. ಇನ್ನು ಸ್ವಲ್ಪ ದಿವಸ ತಲೆ ಕೆಡಿಸ್ಕೊಬೇಡ, ನಾನೇ ಒಂದು ದಿವಸಕ್ಕೊಂದು ರೌಕೆ ಹೊಲ್ಕೊಂಡ್ರೆ ಸಾಕು, ಒಂದು ಇನ್ನೂರು ರೂಪಾಯಿ ಇನ್ನೂರೈವತ್ತು ರೂಪಾಯಿ ಸಿಗ್ತದೆ, ಆರಾಮಾಗಿ ಜೀವನ ಮಾಡ್ಬೋದು ಇರವ ಅಂತ ಅಂತ ಕೂತವಳೆ. ನೋಡ್ದಕ್ಕಂತಕೋ ನಂಗೆ ಭಾರಿ ಬೇಜಾರಾಯ್ತದೆ ಕಣವ. ಸುಮ್ಮನೆ ನೀನು ಹೊಟ್ಟೆಲಿ ಉಟ್ಬಿಟ್ಟು ನನ್ನ ಕೈಲಿ ಏನು ಮಾಡೋಕ್ಕಾಗ್ಲಿಲ್ವಲ್ಲ ನಿನಗೆ. ನಾನು ಏನಾದ್ರು ಒಂದಷ್ಟು ದಿವಸ ಕೆಲಸ ಕೆಲಸಕ್ಕೆ ಹೋಗಿದ್ರೆ ನಿನ್ಗೇನಾದ್ರು ಸಹಾಯ ಆಯ್ತಿತ್ತೋ ಏನೋ ಕಣಯ್ಯ. ಸೀತಾ, ಅದು ಯಾಕಂಗೆ ಆಡ್ತಿದ್ದೆ ನೀನು? ಸುಮ್ಮನಿರು, ನೀನು ಮಾಡಲಿಲ್ಲ ಅಂತ ನಾನು ನಂದನ ನಾನು ಬ್ಯಾ ನನಗೆ ಕೈ ಕಾಲು ಶಕ್ತಿ ಆಗವೆ, ನಾನು ಏಕ ಉಣ್ತೀನಿ. ಬೇಕು ಅಂದರೆ ನಿಮ್ಗೆ ಎಷ್ಟು ಆಯ್ತದ ಅಷ್ಟು ಮಾಡ್ತೀನಿ, ನೀವು ತಲೆ ಕೆಡಿಸ್ಕೋಬೇಡಿ. ಓ, ನೀವು ನಮಗೆ ಮರ್ಯಾದೆ ಹುಡ್ಸೋದು ಹೆಚ್ಚು ಕಣ್ಮಗ. ಊರಲ್ಲಿ ನೋಡಿದ್ರೆ ಎಲ್ಲ ಹೆಣ್ಣೈಕ್ಳುವೆ ಓಡೋಯ್ತಾ ಕೂತವೆ. ಆ, ಅದು ಅಲ್ಲದೆ ಬೇರೆ ಬೇರೆ ಜಾತಿ ಜೊತೆಗೆ ಓಡಾಗೋದು ಮುಟ್ಟೋದು ಏನೇನೋ ಮಾಡ್ತಾ ಕೂತವೆ. ಅದನ್ನೆಲ್ಲ ನೆನ್ಸ್ಕೊಬಿಟ್ರೆ ನನಗೆ ಪುಕ್ಕು ಪುಕ್ಕು ಅಂತದೆ ಜೀವ. ಏನೋ ನನ್ನ ಮಕ್ಕಳು ನನಗೆ ಒಳ್ಳೇದು ಮಾಡ್ದು, ದೊಡ್ಡವ್ರ ಮನೆ ಕಾಸಿರೋರ್ ಮನೇಲಿ ಹೆಂಗೋ ಆಯ್ತದೆ ಕಣವ, ಮುಚ್ಕೋತಾರೆ. ನಮ್ದು ಎಷ್ಟು ಉದ್ದನ ಅಷ್ಟು ಉದ್ದ ಅಂತ ಹಾಡ್ತಾರೆ. ಅದಕ್ಕೆ ಏನು ಭಾರಿ ಎದುರು ಆಯ್ತಿತ್ತು. ನೀವು ನಮ್ಮ ಮರ್ಯಾದೆ ಉಳಿಸಿದಿರಲ್ಲ, ಅದೇ ನಮ್ಗೆ ದೊಡ್ಡ ಬಹುಮಾನ ಕತೆ. ನೀವೇನು ಕೆಲಸ ಕೆಲಸ ಬದುಕೇನು ಮಾಡೋದು ಬೇಡಕ ಸುಮ್ಮನಿರು. ಕಾವೇರಿಗೂ ಬೇಡ ಅನ್ಕೊಂಡಿದ್ದೆ. ಆ ಮಿಸಿನು ಭಾರಿಯ ಈಟಂತಲ್ಲ, ಭಾರಿ ಈಟು ಅದು ಬೇಡ ಅಂತ ಅನ್ಕೊಂಡಿದ್ದೆ. ಅವಳೆ ಹೇಳಿದ ಮಾತು ಕೇಳಲಿಲ್ಲ. ನಾನು ಹೊಲಕ್ಕೆ ಹೋಯ್ತೀನಿ, ಕಲಿತೀನಿ ಕಲಿತೀನಿ ಅಂತ ಆಟ ಮಾಡಿದ್ಲು. ನಿನ್ಗೆ ಹೇಳಿದ್ಕೆ ನೀನುವೇ ಇರ್ಲಿ ಬಿಡವ ಅಂತಂದಾಗ ಅದಕ್ಕೆ ತಾಳು ಆಗೋಗಿದ್ದು ಆಗೋಗ್ಬಿಡ್ಲಿ ಅದಾಗಿ ಅವಳು ಆಸೆ ಪಟ್ಟವಳೆ ಅಂತ ನಾನು ಸುಮ್ಮನಾದೆ ಕತೆ. ಸುಮ್ಮನಿರು, ಅದನ್ನೆಲ್ಲ ತಲೆಗೆಲ್ಲ ಕೆಡ್ಸ್ಕೊ ಕೂತ್ಕೊಬೇಡ. ನೀವಿರೋದು ಹೆಚ್ಚು ಕತೆ, ತಲೆ ಕೆಡಿಸ್ಕೊಬೇಡ ಕತೆ. ತಗೊಳ್ಳಿ ಸೀರೆ ಹೆಂಗಿದೆ ನೋಡು ತಗೋ. ಭಾರಿ ಚೆನ್ನಾಗದೆ ಕಣವ, ಭಾರಿ ಚೆನ್ನಾಗದೆ. ನನಗಂತೂ ಹೊಸ ಇಷ್ಟ ಆಗಲಿಲ್ಲ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಎಲ್ಲರಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರುತ್ತೆ ಮತ್ತೆ.